ಪುಂಡರಿಂದ ಹಲ್ಲೆಗೊಳಗಾದಂತಹ ನಿರ್ವಾಹಕ ಮಹದೇವಪ್ಪ ಅವರನ್ನ ಆರೋಗ್ಯ ಸಾರಿ ಸಾರಿಗೆ ಮಂತ್ರಿಗಳು ಇವತ್ತು ಭೇಟಿ ಮಾಡಿದ್ರು. ಅವರ ಆರೋಗ್ಯವನ್ನು ವಿಚಾರಿಸಿದ್ರು. ಸಚಿವರ ಜೊತೆ ಕಂಡಕ್ಟರ್ ಮಾತನಾಡ್ತಲೇ ಕಣ್ಣೀರಾಕಿದ್ದಾರೆ. ಘಟನೆಯನ್ನ ಸಚಿವರು ಖಂಡಿಸಿದ್ದಾರೆ. ಇದು ಇಬ್ಬರ ನಡುವಿನ ವೈಯಕ್ತಿಕ ವಿಚಾರ ಅಂತ ಸತೀಶ್ ಜಾರಕಿಹೊಳಿ ಅವರು ಹೇಳಿ ಕೈ ತೊಳ್ಕೊಂಡ್ರು. ಇನ್ನು ಕಂಡಕ್ಟರ್ ಮೇಲೆ ಪೋಕ್ಸೋ ಕೇಸ್ ದಾಖಲಾಗುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪಿಎಸ್ಐ ಕಾರಣ ಅಂತ Lakshmi hebbalkar ಅವರು ಹೇಳಿಕೆ ಕೊಟ್ಟರು. ಅವ್ರ ಮೇಲೆ ಹಾಕ್ಬಿಟ್ರು.
ಅಯ್ಯೋ ನಿನ್ನ ಮುಂಡಾ ಮೋಚಿ ಮೂರ್ ದಾರಿ ಕುಣಿಸ, ನಿನ್ನಂತ ಆದರ್ಶ ಸತಿಮಣಿ ನನ್ನ ಲೈಫ್ ನೋಡಿಲ್ಲ.
ಕರ್ವೆ belagavi ಚಲೋ ಏನೇ ಏಕೆ ಅಂತ ಕೂಡ ಈ ಸತೀಶ್ ಜಾರಕಿಹೊಳಿ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಈ ಸರ್ಕಾರ ಯಾರಿಗೆ ರಕ್ಷಣೆ ಕೊಡುತ್ತೆ ಅನ್ನೋದು ವಿಪಕ್ಷಗಳ ಪ್ರಶ್ನೆ.
ದಗಾಕೋರ್ರು ದರೋಡೆಕೋರ್ರನ್ನೆಲ್ಲ ಸರ್ಕಾರಕ್ಕೆ ತಂದ್ರೆ ಇನ್ನೇನಾಗತ್ರಿ? ನಾವು ತಂದಿರೋದು ನಾವು ಅನುಭವಿಸ್ಬೇಕು. ರಾಮಲಿಂಗಾರೆಡ್ಡಿ ಅವರು ಬೆಂಗಳೂರಿಗೆ ಬಂದ ಮೇಲೆ ನಾನಂತೂ ಆಫೀಸಿಗೆ ಕರೆಸಿ ಅಟ್ಲೀಸ್ಟ್ ಒಂದು ಹೂವಿಂದ ಬುಟ್ ಬೊಕ್ಕೆನಾರು ಕೊಡ್ತೀನಿ.
ಓಕೆ
ಅವ್ರು ಹೋಗಿದ್ರಿಂದ ಏನಾಯ್ತು ಅನ್ನೋ ಪ್ರಶ್ನೆ ಅಲ್ಲ.
ಸಂತೋಷ, ಬಹಳ ಸಂತೋಷ.
ಹೋಗಿದ್ದಾರೆ ಅಟ್ಲೀಸ್ಟ್.
ಒಬ್ಬ ಮಂತ್ರಿ ತನ್ನ ಇಲಾಖೆಯಲ್ಲಾದಂತಹ ಹಲ್ಲೆಗೆ ಒಳಗಾದ ಒಬ್ಬ ನೌಕರನ ಪರವಾಗಿ ಅಲ್ಲಿ ಹೋಗಿ ನಿಲ್ಲೋ ಧೈರ್ಯ ಏನಾರು ತೋರಿಸಿದ.
ಕರೆಕ್ಟ್.
ಅಷ್ಟಕ್ಕವ್ರಿಗೆ ಹೂಗುಚ್ಛ ಕೊಡಿ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಅದ್ರಿಂದ ಏನಾಗ್ಬಿಡ್ತು? ಅದಾಮೇಲೆ ಬರೋಣ ನೆಕ್ಸ್ಟ್ ಬೇಕಾರೆ.
ಹೋದ್ರಲ್ಲ ಒಂದು ಮಾರಲ್ ಇದು.
Exactly. Unlike a Satish Jarkiholi or ಬೆನ್ನು ಮೂಳೆ ಇಲ್ಲದೆ ಇರುವಂತಹ Lakshmi hebbalkar or local M L ಎಗಳು ಅಥವಾ ಇತರರಿಗೆ
ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳು.
ಬೆನ್ನು ಮೂಳೆ ಇಲ್ಲದೆ ಇದ್ದವ್ರು ಅವರು. ಅಟ್ಲೀಸ್ಟ್ ಈ ಮಂತ್ರಿ ಹೋದ್ರಲ್ಲ,
ಖಂಡಿತ
ಹೋಗಿ ಅದು ಅಪರಾಧ
ಅವ್ರ ಬಾಯಲ್ಲಿ ಬಂತದು
ಹೇಳಿದ್ರು.
ನನ್ನನ್ನೇನು ಬೇರೆಯವ್ರ ತರ ಅಂತ ತಿಳ್ಕೊಂಡಿದ್ಯಾ?
ಹೋಮ್ ಮಿನಿಸ್ಟರ್ ಸರ್, ಕನ್ನಡದ ಗ ನಾಡಿನಲ್ಲಿ ಹುಟ್ಟಿರೋ ಊರಲ್ಲಿ ನೀವು, ನಿಮ್ಗೆ ಅದು ಅಪರಾಧ ಅನ್ನಿಸ್ತಿಲ್ವಾ? ಇನ್ನೂ ಇನ್ನೂ ಅನ್ನಿಸ್ತಿಲ್ವಾ? Your next cabinet should take a decision to withdraw that F I R and that ಕಂತ್ರಿ ಕಚಡ P S I should be arrested.
ನೀ ಏನಾದ್ರೂ ಯೂನಿಫಾರ್ಮ್ ಇಲ್ಲದೆ ನನ್ನ ಮುಂದೆ ಕಾಣಿಸ್ಕೊಂಡೆ, ನಿನ್ನ ಮುಲಾಜಿಲ್ದೆ ಸುಟ್ ಬಿಸಾಕ್ಬಿಡ್ತೀನಿ.
ಒಬ್ಬ ಮಂತ್ರಿ ಒಬ್ಬ ಪಿ ಎಸ್ ಐದು ಪಾತ್ರ ಇದು ಅಂತ ಹೇಳಬೇಕಾದ್ರೆ ಆ ಪಿ ಎಸ್ I ಅನ್ನು ಹಲ್ಕಟ್ಟುತನ ಯಾವ ಲೆವೆಲಲ್ಲಿ ಇರ್ಬೇಕು ಲೆಕ್ಕ ಹಾಕೊಳ್ಳಿ ನೀವು.
ಕಾಕಿ ಯೂನಿಫಾರ್ಮ್ ಹಾಕೊಂಡು ಮಾಡ್ಬಾರ್ದು ಕೆಲಸ ಮಾಡಿ ನಮ್ ಡಿಪಾರ್ಟ್ಮೆಂಟ್ ಅವ್ರು ಯಾಕ್ರಿ ತಲೆ ಹಿಡ್ಕೊಂಡು ಪಟ್ಟ ಕಟ್ತೀರಾ?
ಅವನೆಂತ ಕಂತ್ರಿ ಕುತಂತ್ರಿ ಆಗಿರಬೇಕು ಮತ್ತು ಕನ್ನಡ ದ್ರೋಹಿ ಆಗಿರಬೇಕು ಮತ್ತು ಕನ್ನಡಿಗರ ಟ್ಯಾಕ್ಸ್ ಹಣ ತಿಂದಿರೋ ಹೇಸಿಗೆ ತಿಂದಿರುವಂತಹ ಡ್ಯಾಶ್ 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 ಪ್ರಾಣಿ ಆಗಿರಬೇಕು.
ಇವರೆಲ್ಲ ಏನು ಹೊಟ್ಟೆಗೆ ಕುಷ್ಕಾಗೆ ತಿಂತಾರೆ, ಇಲ್ಲ ನಾಯ್ದು ಟೀಗೆ ತಿಂತಾರೆ?
ಲಾಯಕ್ ಪಿ ಎಸ್ ಕಾಲು ಮುರಿಬೇಕಾ ಪಿ ಎಸ್ ಐ ನನ್ನ ಪ್ರಕಾರದಲ್ಲಿ. ಈ ಎರಡು ರಾಜ್ಯಗಳ ಮಧ್ಯೆ ಈ ಕೇಸಿಂದಾನೇ ಇದಾಗಿದ್ದಿದ್ದು.
ಹೌದು ಸರ್.
ಇದು ಪೋಕ್ಸೋ ಕೇಸ್ ಆಗದೆ ಅವತ್ತ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ರು ಅನ್ನೋದಕ್ಕೆ ಹಲ್ಲೆ ಕೇಸ್ ಆಗಿ ಯಾರೋ ನಾಲ್ಕು ಜನ ಕರ್ಕೊಂಬಂದು ಅವ್ರನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಅವ್ರು ಬುದ್ಧಿವಾದ ಹೇಳೋ, ಒಳ್ಳೆ ಬುದ್ಧಿ ಹೇಳೋ, ತಪ್ಪದಾರಿಲಿದ್ದೀರಿ ಅಂತ ತಿಳಿಸೋ ಮಾಡಿ ಮುಗಿಸು ಮುಗೀತಿತ್ತು ಅಲ್ಲಿಗೆ.
ನನ್ಗೆ ಅಷ್ಟು ತಿಳುವಳಿಕೆ ಇಲ್ಲಪ್ಪ, ಅಲ್ಪಜ್ಞಾನಿಗಳು.
ಆ ಪೋಕ್ಸೋ ಅನ್ನೋದು ಬಂದಿದ್ದಕ್ಕೆ
ಪೋಕ್ಸೋ ಮಾಡಿದ್ದೆ ಸ್ಟಾರ್ಟ್ ಆಗಿದ್ದು. That P S I should be held squarely responsible and he should be dismissed from service. ಅವನು ಯಾವನಾರಾಗಿರಲಿ ಅಯೋಗ್ಯ, ಅವನು ಪಿ ಎಸ್ ಐ ಹಾಕಕ್ಕೆ ಅಯೋಗ್ಯ.
ನೀವು ಒಟ್ಟಿಗೆ ಅಂತಂದ್ರಿ ಸರ್?
ನಾನು ಹೇಳ್ತಿರೋದಲ್ಲ ಇದು.
ಹೌದು ಅಲ್ಲ,
ನೀನ್ ಕೇಸ್ ಹಾಕಿದೀಯ ಅಂತ ಹೇಳ್ತಿರೋದು ಮಿನಿಸ್ಟ್ರು.
ಹೌದು,
ಹೋಮ್ ಮಿನಿಸ್ಟರ್ ನೋಡ್ಬೇಕು ಕೂತ್ಕೊಂಡು.
ಗೊತ್ತಾಯ್ತು ಬಿಡಪ್ಪ.
ಇಂಥ ಅಯೋಗ್ಯರ ಡಿಪಾರ್ಟ್ಮೆಂಟಲ್ಲಿ ಬಟ್ಟೆ ಹಾಕಕ್ಕೆ ಜಾಗ ಕೊಡ್ತೀರಿ. ನೆಕ್ಸ್ಟ್ ಕ್ಯಾಬಿನೆಟಲ್ಲಿ ಎರಡು decision.
Hmm
One,
F I R yes.
should be withdrawn. Two, that P S I should be suspended. ಎಲ್ರಿ that great commissioner Yeda Martin, Kannada ದ್ರೋಹಿ ಎಡಾ ಮಾರ್ಟಿನ್ ಹಂಗಾರ ಇದು. You are also Kannada ದ್ರೋಹಿ.
ಯೋ, ನನ್ ಗುಟ್ರ ಮಕ್ಳೇ ನನ್ ಮಾತ್ ಕೇಳಕ್ಕಿಲ್ಲ, ಇನ್ನು ಬಡತ ಕೇಳ್ತಾವ?
ಎಲ್ರಿ ನಿಮ್ ಪಿ ಎಸ್ ಐ ಅಯೋಗ್ಯರು ಬಂದು ಕೇಸ್ ಹಾಕಿದ್ದಾರೆ ಅಂತ ಮಂತ್ರಿ ಹೇಳಿದ ಮೇಲೆ ಬಾಯಿ ಮುಚ್ಕೊಂಡು ಕೂತಿದ್ದೀರಿ ನೀವು ಕಮಿಷನರ್ ಆಗಿ.
ಇನ್ನೂ ಆಕ್ಷನ್ ತಗೊಂಡಿಲ್ಲ.
ನಿಮ್ಮನ್ನ ಯಾವನ್ನ ಕಮಿಷನರ್ ಸಸ್ಪೆಂಡ್ ಮಾಡ್ರಿ, ಮನೆ ಕಳಿಸ್ರಿ. Is unfit to be a commissioner there.